ಇದೇ ನಾನು ಇನ್ನೊಂದ್ ತರ ಹೇಳೋದಾದ್ರೆ hooked, typed, duped, wiped, bumped, ripped, tipped, shaped, wrapped. Okay, ಇಲ್ಲೊಂದು ಇನ್ನೊಂದು ಪಿ ಬರಬೇಕು, ರೈಟ್? ಅರ್ಥ ಆಯ್ತಲ್ಲ? ಇದಕ್ಕೋಸ್ಕರ ನಾವು ಅದನ್ನ ಟಿ ಮಾಡಿ ಹೇಳ್ಬೇಕು. ಹಾಗೆ ಇಲ್ಲಿ ಎಸ್ ಇನ್ನೊಂದಿದೆ. ಎಸ್ ಅಕ್ಷರ, ಆಕ್ಚುಲಿ ಎಸ್ ಅಕ್ಷರ ಒಂದು ನಾವು ಸ ಅಂತ ಹೇಳ್ತೀವಿ, ಒಂದು ಸೌಂಡು, ಇನ್ನೊಂದು ಝ ಅಂತ ಹೇಳ್ಬೇಕು. ಝ ಅಂದ್ರೆ ಝೆಡ್ ಸೌಂಡ್. ತುಂಬಾ ಕಡೆ ಝೆಡ್ ಸೌಂಡ್ ಹೇಳ್ತೀವಿ, ಅದು ಎಲ್ಲೆಲ್ಲಿ ಅಂತ ಮುಂದೆ ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಬೇಸಿಕ್ಲಿ ಶಾರ್ಟ್ ವೊವೆಲ್ಸ್ ಬಂದಾಗ ಝೆಡ್ ಸೌಂಡ್ಸ್ ಬರುತ್ತೆ. ಶಾರ್ಟ್ ವೊವೆಲ್ ಆದ್ಮೇಲೆ ಎಸ್ ಬಂದ್ರೆ, ಆಮೇಲೆ ಇಡಿ ಇದ್ರೆ, ಈ ತರ ಒಂದು ರೂಲ್ ಇದೆ. ಶಾರ್ಟ್ ವೊವೆಲ್, ಸಾರಿ, ಶಾರ್ಟ್ ವೊವೆಲ್ ಅಲ್ಲ, ಲಾಂಗ್ ವೊವೆಲ್, ಸಾರಿ ತಪ್ಪು ಹೇಳಿದೆ ನಾನು. ಲಾಂಗ್ ವೊವೆಲ್ ಆದ ನಂತರ ಎಸ್ ಇಡಿ ಬಂದ್ರೆ ಅದು ನಿಮಗೆ ಝೆಡ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ SPOKEN ENGLISH ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, SPOKEN ENGLISH ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ SPOKEN ENGLISH course ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆಗುತ್ತೆ. U long vowel, used, used ಅಲ್ಲ, ಯೂಸ್ಡ್, ಝೆಡ್ ಬರ್ಬೇಕು ಇಲ್ಲಿ, ಎಸ್ ಬದಲು ಝೆಡ್ ಹಾಕ್ಬೇಕು. Used, based, posed, fused, abused, caused, amused, erased, sensed. ಇದು ಬೇಡ. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ನೀವು ಎಸ್ಗೆ ಝೆಡ್ ಹಾಕ್ಬೇಕು ಬರಿಬೇಕಾದ್ರಲ್ಲ, ಓದ್ಬೇಕಾದ್ರೆ. ಇಲ್ಲಾಂದ್ರೆ ನಿಮಗೆ ಕಷ್ಟ ಆದ್ರೆ ಹಾಗೇನೆ ಹೇಳಿ ಯೂಸ್ಡ್ ಅಂತ ಹೇಳಿದ್ರು ಅದು ಅಷ್ಟೊಂದು ಸ್ಪಷ್ಟವಾಗಿ ನಿಮ್ಮ ಪ್ರೊನೌನ್ಸಿಯೇಷನ್ ಚೆನ್ನಾಗಿರಲ್ಲ. ಒಂದು ಯೂಸ್ಡ್, ಬೇಸ್ಡ್, ಪೋಸ್ಡ್, ಫ್ಯೂಸ್ಡ್ ಅಂದ್ರೆ ಅದು ಸರಿಯಾಗಿರಲ್ಲ. ನಿಮ್ಗೆ ಯಾರು ಇಂಗ್ಲಿಷ್ ಹೇಳ್ಕೊಟ್ರು, ಇದನ್ನೆಲ್ಲ ಹೇಳ್ಕೊಡ್ಲಿಲ್ವಾ ನಿಮಗೆ ಅಂತ ಕೇಳ್ತಾರೆ. ಓಕೆ, ನನಗೆ ಬೈತಾರೆ. ಸೊ ನೀವು ಇದನ್ನ ಹೀಗೆ ಅಂದ್ರೆ ಕಾಮನ್ ಆಗಿ ನಾವು ಅದನ್ನ ಬಳಸ್ತೀವಿ, ಹಾಗೆ ಝೆಡ್ ಬರುತ್ತೆ, ನಮಗೆ ಗೊತ್ತಿಲ್ದಂಗೆನೆ ಬರುತ್ತೆ. ಬಟ್ ಕೆಲವು ಕಡೆ ನಾವು ಗೊತ್ತಿದ್ದು ಅದನ್ನ ಹೇಳ್ಬೇಕು. ಬೇಸ್ಡ್, ಅಬ್ಯೂಸ್ಡ್ ಅಂತ ಬರುತ್ತೆ. ಓಕೆ, ಕೆಲವರು ಯೂಸ್ ಅನ್ನೋದಕ್ಕೆ ಯೂಜ್ ಅಂತ ಹೇಳ್ತಾರೆ. ಯೂಜ್, ಯೂಜ್. ಆ ಜ ಕೆಳಗಡೆ ಎರಡು ಚುಕ್ಕೆ ಕೊಡಿ, ಅವಾಗ ಏನಾಗುತ್ತೆ? ಅದು ಝೆಡ್ ಸೌಂಡ್ ಬರುತ್ತೆ. Use, use. Okay, so difference ಗೊತ್ತಿರ್ಬೇಕು ನಿಮಗೆ, ಎರಡು ಅಕ್ಷರಕ್ಕೂ ಡಿಫರೆನ್ಸ್ ಗೊತ್ತಿರ್ಬೇಕು. ಈ ಝೆಡ್ ಗೆ ಏನು ಉಚ್ಚಾರಣೆ, ಈ ಜೆ ಗೆ ಏನು ಉಚ್ಚಾರಣೆ, ಜೆ ಗೆ ಜ, ಝೆಡ್ ಗೆ ಈ ತರ ಅಕ್ಷರ ಕೇಳಿದಿರ, ನೋಡಿದಿರೋ ಇಲ್ವಾ? ನಿಮ್ಮಲ್ಲಿ ಯಾರು ಈ ಅಕ್ಷರನ ನೋಡಿಲ್ಲ? ಪ್ರಿಂಟ್ ಅಲ್ಲಿ ಇರುತ್ತೆ ಇತ್ತೀಚೆಗೆಲ್ಲ ಸುಮಾರು ವರ್ಷಗಳಾಯ್ತು. ಝ ಸೌಂಡ್ ಬರೀಲಿಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಜ ಬರ್ದು ಕೆಳಗಡೆ ಎರಡು ಚುಕ್ಕೆ. ಆಕ್ಚುಲಿ ಕನ್ನಡದಲ್ಲಿ ಇಲ್ಲ ಅದು, ಆದ್ರೆ ಅದು ನಮ್ಮ ಅನುಕೂಲಕ್ಕೆ ಪ್ರಿಂಟ್ನವರು ಮಾಡ್ಕೊಂಡಿರೋದು. ಓಕೆ, ರೈಟ್. ಸೊ ಇದು ತುಂಬಾ ಜನರಿಗೆ ಇದು ಸಮಸ್ಯೆ ಇದೆ ಅನ್ಸುತ್ತೆ. ಸೊ ನೀವು ಅದನ್ನ ಸರಿಪಡಿಸ್ಕೋಬೇಕು. ಜ ಜ ಅಂತ ಹೇಳೋದನ್ನ ಜ ಅಂತ ಹೇಳೋದನ್ನ ಝ ಅಂತ ಮಾಡ್ಕೊಳ್ಳಿ. ಓಕೆನಾ? ರೈಟ್. ನೆಕ್ಸ್ಟ್ ನೋಡಿ, ಡಬಲ್ ಎಸ್. ಡಬಲ್ ಎಸ್ ಬಂದಾಗ, ಡಬಲ್ ಎಸ್ ಆದ್ಮೇಲೆ ಇಡಿ ಬಂದ್ರೆ ನೋಡಿ, ಇದೆಲ್ಲ ಕರೆಕ್ಟಾಗಿ ತಿಳ್ಕೊಳ್ಳಿ. ಆಮೇಲೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು, ಸುಮ್ಮನೆ ಮರ್ತು ಬಿಡಬಾರ್ದು. ಇದೆಲ್ಲ ನಮಗೆ ಹೆಂಗ್ ಗೊತ್ತಾಗುತ್ತೆ ಸರ್, ನೆನ್ಪಿಟ್ಕೊಳಕ್ಕಾಗತ್ತಾ? ನಾನು ಹೇಳ್ತೀನಿ, ಯಾವುದನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಪಡಬೇಡಿ. ಯಾವಾಗ ನಾವು ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ ಆವಾಗ ಖಂಡಿತ ಮರಿತೀವಿ. ನೆನ್ಪಿಟ್ಕೊಳ್ದಂಗೆ ನಿಮಗೆ ಎಲ್ಲಾದು ಬರಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ನೀವು ಪ್ರತಿದಿನ ಅದನ್ನ ಮಾಡ್ತಾ ಇದ್ರಾಯ್ತು. ಓಕೆ, ನೀವು ಉದಾಹರಣೆಗೆ ಬೆಳಿಗ್ಗೆ ಹಲ್ಲುಜ್ಲಿಕ್ಕೆ ಮರಿತೀರಾ, ಸಾಯಂಕಾಲ ಅಥವಾ ನೀವು ತಿಂಡಿ ಆದ್ಮೇಲೆ ಕಾಫಿ ಕುಡಿಲಿಕ್ಕಾಗ್ಲಿ ಅಥವಾ ನೀರು ಕುಡಿಲಿಕ್ಕಾಗ್ಲಿ ಮರಿತೀರಾ, ಅಥವಾ ನೀವು ಊಟ ಮರಿತೀರಾ, ಒಂದು ಹೊತ್ತಿನ ಊಟ ಮರಿತೀರಾ, ಅವೆಲ್ಲ ಅಭ್ಯಾಸ ಆಗಿರೋದು ಅಲ್ವಾ? ಸೊ ಯಾವುದು ನಿಮಗೆ ಅಭ್ಯಾಸ ಅಂತ ಆಗುತ್ತೆ ಅದು ನಿಮಗೆ ಈಸಿ ಆಗುತ್ತೆ. ಅಭ್ಯಾಸ ಬಲದಲ್ಲಿ ನಿಮಗೆ ಓರಲ್ ಆಗಿ ಬಾಯಿಗೆ ನಿಮಗೆ ಕರೆಕ್ಟಾಗಿ ಬರಬೇಕು ಅಂತ ಹೇಳಿದ್ರೆ ನೀವು ಪ್ರಾಕ್ಟೀಸ್ ಕರೆಕ್ಟಾಗಿ ಮಾಡಿದ್ರೆ ಮಾತ್ರ ಅದು ನಿಮಗೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಸರ್. ಯಾಕೆ ನೆನ್ಪಿಟ್ಕೋತೀರಾ? ಬರೀರಿ, ಪ್ರಾಕ್ಟೀಸ್ ಮಾಡಿ, ಅದನ್ನೇ ಪದೇ ಪದೇ ಮಾಡಿ, ಅದು ಆಟೋಮೆಟಿಕ್ ಆಗಿ ಬರುತ್ತೆ. ಅದು ಬರಿಬೇಕಾದ್ರೆ ಓದ್ಬೇಕಾದ್ರೆ ಬಂದ್ಬಿಡುತ್ತೆ. ನೆನ್ಪಿಟ್ಕೊಂಡು ಬರಬೇಕು ಅಂತ ಯಾವುದೂ ಇಲ್ಲ. ಓಕೆ, ನಾವು ಡಬಲ್ ಎಸ್ ಆದ್ಮೇಲೆ ಇಡಿ ಬಂದ್ರೆ, ಡಬಲ್ ಎಸ್ ಆದ್ಮೇಲೆ ಇಡಿ ಬಂದ್ರೆ, ಉದಾಹರಣೆ KISSED, kissed. Okay, E silent ಆಗಿ ಇನ್ನೊಂದು ಪದ ನಾವು ಕಾಮನ್ ಆಗಿ ಬಳಸೋದು ಕಿಸ್ಟ್, ಕಾಮನ್ ಆಗಿ ಬಳಸಲ್ಲ, ಇದು SS. ಇವಾಗ ಎಲ್ಲರ ಹತ್ರ ಸ್ಮಾರ್ಟ್ ಫೋನ್ ಇದೆ, ಎಲ್ಲರಿಗೂ ಕಾಲ್ ಬರುತ್ತೆ, ಕಾಲ್ ರಿಸೀವ್ ಮಾಡಲ್ಲ. ಅವಾಗ ಅದೇನಾಗುತ್ತೆ? ಕಾಲ್ ಮಿಸ್ಡ್ ಕಾಲ್ ಆಗುತ್ತೆ. ಏನಾಗುತ್ತೆ? Missed call. So ಇದನ್ನೇ ತುಂಬಾ ಜನ ಮಿಸ್ಡ್ ಕಾಲ್ ಅಂತ ಹೇಳ್ತಾರೆ. ಮಿಸ್ಡ್ ಕಾಲ್ ಅಲ್ಲ, missed call. E is silent. ಈ ಡಿ ಏನ್ ಮಾಡ್ಬೇಕು? ನಾವು ಟಿ ಮಾಡ್ಬೇಕು. ಸೊ ಒಂದು ಎಸ್ ಸೈಲೆಂಟ್ ಆಗಿರುತ್ತೆ, ಮಿಸ್ ಅಂತ ಹೇಳಿ ಒತ್ತಿ ಹೇಳಲ್ಲ. ಸೊ ಇದರ ಸರಿಯಾದ ಉಚ್ಚಾರಣೆ ಏನ್ ಗೊತ್ತಾ ನಿಮಗೆ? MIST, ಇಷ್ಟೇ ನೀವು ಹೇಳಬೇಕಾಗಿರೋದು. ಬಟ್ ಇದೊಂದು ಪದ ಆಲ್ರೆಡಿ ಇದೆ, ಇದರ ಮೀನಿಂಗ್ ಬೇರೆ ಇದೆ.
ಹೇಳಬೇಕಾದ್ರೆ ಏನ್ ಹೇಳಬೇಕು? Missed, missed call, missed call, T, missed call. SSED ಎಲ್ಲೆಲ್ಲಿ ಬರಲಿ ಅಲ್ಲೆಲ್ಲ ನೀವು ಟಿ ಹಾಕಬೇಕು, ಒಂದು ಎಸ್ ಸೈಲೆಂಟ್ ಮಾಡಬೇಕು ಆ ಲೆಕ್ಕದಲ್ಲಿ. ಹಾಗಾದ್ರೆ ಇಲ್ಲಿ ಒಂದು ಎಸ್ ಸೈಲೆಂಟ್ ಆಗಿರುತ್ತೆ, ಒಂದು ಇ ಸೈಲೆಂಟ್ ಆಗಿರುತ್ತೆ, ಆ ಲೆಕ್ಕ ತಗೊಳ್ಳಿ. ಓಕೆ, ಸೊ ಇದನ್ನ ಹೇಳೋದ kissed, pissed, messed, missed, passed, tossed, tossed ಅಲ್ಲ tossed, blessed, crossed, dressed, guessed. Okay, ನೋಡಕ್ ನಿಮಗೆ ವಿಚಿತ್ರ ಅಂತ ಅನ್ಸುತ್ತೆ, ಆದ್ರೆ ಇದೇ ಸತ್ಯ. ನೆಕ್ಸ್ಟ್ SH, SH ಬಂದು ಇಡಿ ಬಂದ್ರೆ, SH ಬಂದು ಇಡಿ ಬಂದ್ರೆ SH ಗೆ ನಾವು ಶ ಅಥವಾ ಶ ಅಂತ ಹೇಳ್ತೀವಲ್ವಾ, ಈ ಸೈಲೆಂಟ್ ಆಗಿರುತ್ತೆ, ಡಿ ಹಾಕೋದ್ರ ಬದಲು ನಾವು ಡ ಹಾಕ್ಬೇಕು. ಅವಾಗ ಏನಾಗುತ್ತೆ, ಹೇಳಲಿಕ್ಕೆ ಸಾಫ್ಟ್ ಆಗಿರುತ್ತೆ. ಪುಶ್ಡ್ ತಳ್ಳುವುದು, He pushed me, ಅವನು ನನ್ನನ್ನು ತಳ್ಳದ. He pushed me, pushed me, should, pushed me. ಇದು ನೋಡಿ, he pushed me, he pushed me. ಇದರಲ್ಲಿ ಯಾವ್ದು ನಿಮಗೆ ಸಾಫ್ಟ್ ಅಂತ ಅನ್ಸುತ್ತೆ? ಟಿ ಹಾಕಿರೋದು. He pushed me, I washed the clothes, I brushed my teeth. Okay, he hushed. So ಇದೆಲ್ಲ ಏನಾಗುತ್ತೆ? Brushed, pushed, crashed, crushed, rushed, hushed. T ಹಾಕ್ಬೇಕಿಲ್ಲ, ಈ ಸೈಲೆಂಟ್ ಆಗಿರುತ್ತೆ ಹೌದು, ಈ ಡಿ ನ ತೆಗೆದು ಟಿ ಹಾಕಿದ್ರೆ ಉಚ್ಚಾರಣೆಗೆ ಸ್ಪಷ್ಟವಾಗಿರುತ್ತೆ, ಬರೀಲಿಕ್ಕಲ್ಲ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಬರೀಲಿಕ್ಕೆ ನೀವು ತಿಳ್ಕೊಂಡಿರ್ಬೇಕು. ಬರಿಬೇಕಾದ್ರೆ ಇಡಿನ ಬರಿಬೇಕು, ಹೇಳ್ಬೇಕಾದ್ರೆ ಟಿ ಉಚ್ಚಾರಣೆ ಹೇಳ್ಬೇಕು. ಓಕೆ, ಅದೇ ತರ THED, THED ಬಂದಾಗ್ಲೂ ಅಷ್ಟೇನೆ. THED ಬಂದಾಗ ನಾವು ಟ ಅಂತ ಹೇಳೋ ಅವಶ್ಯಕತೆ ಇಲ್ಲ, ಡ ಅಂತ ಹೇಳಿದ್ರಾಯ್ತು. Bathed, breathed, clothed, mount, toothed. ಇವೆಲ್ಲ ಕಾಮನ್ ಆಗಿ ಯೂಸ್ ಮಾಡಲ್ಲ, ಟೂತ್, ಮೌಂಟ್ ಕಾಮನ್ ಆಗಿ ಯೂಸ್ ಮಾಡಲ್ಲ, ಇವೆರಡು ಯೂಸ್ ಮಾಡ್ತೀವಿ. ಬೇದ್ಡ್ ಅಂಡ್ ಬ್ರೀದ್ಡ್ ಕಾಮನ್ ಆಗಿ ಯೂಸ್ ಮಾಡ್ತೀವಿ. VED, V ಅಕ್ಷರ ಬಂದಾಗ ವಿ ಆದ್ಮೇಲೆ ನಾವು ED ಹಾಕ್ಬೇಕಾದ್ರೆ ಅಲ್ಲೂ ಕಾಮನ್ ಆಗಿ ಡಿನೇ ಹೇಳ್ತೀವಿ, ಟಿ ಹೇಳಲ್ಲ. ಯಾಕೆಂದ್ರೆ ವ್ ಡ್ ಎರಡು ಕಮ್ ಇದಾಗುತ್ತೆ. ವ್ಡ್, lived, lived, loved, moved, paved, saved, waved, carved, curved, proved, served. Okay, so ಅಲ್ಲಿ ಸಾಫ್ಟ್ ಆಗಿ ಹೇಳ್ಬೋದು ಅದನ್ನ. ವಿ ಮತ್ತೆ ಡಿ ನ ಸಾಫ್ಟ್ ಆಗಿ ಹೇಳ್ಬೋದು. VD, ವಿಡ್, lived, moved, paved. Okay, ಅದೇ ತರ ನೋಡಿ, ಶೇವ್ಡ್, ಶವ್ಡ್, ಸಾಲ್ವ್ಡ್. ಇದನ್ನ ತುಂಬಾ ಜನ ಈ ಒಂದು ಪದನ ಯಾರಾದ್ರೂ ಹೇಳಿ ನೋಡೋಣ.
ಈ ಪದನ ಹೇಳಿ ನೋಡೋಣ. ಡಿ ಡಿ ಬೇಡ, ಬರೀ ಡಿ ಬಿಟ್ಟು ಹೇಳಿ.
Solve.
ಹಾ, ಬೇರೆ ಯಾರಾದ್ರೂ ಹೇಳಿ. ನೆಕ್ಸ್ಟ್. ಈಗ ಪರಿಹಾರ. ಉದಾಹರಣೆಗೆ ನಿಮ್ಮ ಸಮಸ್ಯೆ ಪರಿಹಾರ ಆಯ್ತಾ, ನಿಮ್ ಪ್ರಾಬ್ಲಮ್ಸ್ ಡ್ಯಾಶ್ ಆಯ್ತಾ, ಏನು?
Solve.
ಹಾ, ಸಾಲ್ವ್. ಓಕೆ, ಸೊ ಇದು ಸಾಲ್ವ್, ಸಾ ಆ, ಈ ಲೈನ್ ನಾನು ಆ ಆ ಅಂತ ಹೇಳಲಿಕ್ಕೆ ಈ ಲೈನ್ ಹಾಕೋದು. ಸಾ ಇಲ್ಲಾಂದ್ರೆ ಸಾ ಆಗುತ್ತೆ. ಸಾ ಲ್ ವ್, ಸಾಲ್ವ್, ಸಾಲ್ವ್, ಸಾಲ್ವ್. ವರ್ನ ಜಾಸ್ತಿ ಹೇಳೋದಿಲ್ಲ, ಸಾಲ್ವ್. ಇದನ್ನ ತುಂಬಾ ಜನ ಸಾಲು, ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಅಂತ ಕೇಳ್ತಾರೆ. ಪ್ರಾಬ್ಲಮ್ ಸಾಲ್ವ್ ಆಯ್ತಾ? ನೋಡಿ, ಮಿಸ್ಪ್ರೊನೌನ್ಸಿಯೇಷನ್ ತುಂಬಾ ನಮಗೆ ಗೊತ್ತಿಲ್ಲದೇನೆ ನಾವು ಮಾಡ್ತಿದ್ವಿ ಮುಂಚೆ. ತಿಳ್ಕೊಂಡ ಮೇಲೆ ಅದನ್ನ ಹಾಗೆ ತಪ್ಪು ಮಾಡೋದು ತಿದ್ಕೋಬೇಕು, ರೈಟ್? ಸಾಲು, ಪ್ರಾಬ್ಲಮ್ ಸಾಲ್ವ್ ಆಯ್ತಾ ನಿಮ್ದು? ಪ್ರಾಬ್ಲಮ್ ಕರೆಕ್ಟ್ ಆಗಿ ಹೇಳ್ತಾರೆ ಎಲ್ಲರೂ. ಪ್ರಾಬ್ಲಮ್ ಅನ್ನ ಯಾರು ಮಿಸ್ಪ್ರೊನೌನ್ಸ್ ಮಾಡಲ್ಲ. ಪ್ರಾಬ್ಲಮ್ ಅನ್ನ ಪ್ರಾಬ್ಲಮ್ ಅಂತ ಹೇಳ್ತಾರೆ, that is okay. ಯಾವ್ದು ಹೇಳ್ತಾರೆ? ಸಾಲು, ಸಾಲು ಅಲ್ಲ, ಸಾಲ್ವ್, ಸಾಲ್ವ್. ಹಾಗೆ ಫೈವ್, ಅಕ್ಷರ 5, FIVE, five, five ಅಂತಾರೆ. 1 2 3 4 5, 5 ಅಲ್ಲ, ಫೈವ್. ಒಬ್ಬ ಹೇಳ್ಬೇಕು. Five, drive, shave, live, love, shove, behave, ವ್ ವ್ ಬರಬೇಕು. ಓಕೆ, ಹಾಗೆ ಡಬ್ಲ್ಯೂ ಬಂದಾಗಲೂ ನಿಮಗೆ WED ಬಂದಾಗಲ್ಲ ನೋಡಿ, WED ಬಂದಾಗ ಫಸ್ಟಿಗೆ ಬಂದ್ರೆ ಏನಿದು? Wed, wed, wedding, right? But ಲಾಸ್ಟಿಗೆ ಬಂದಾಗ ಈ ಸೈಲೆಂಟ್ ಆಗುತ್ತೆ. ಇದನ್ನ ಬೌಂಡ್ ಆರ್ ಬೌಡ್ ಅಂತ ಹೇಳ್ತಾರೆ. Towed, brewed, chewed, flawed, showed, skewed, slowed, viewed. So W ಬಂದಾಗಲೂ ಡಿ ಸೈಲೆಂಟ್ ಆಗ, ಇ ಸೈಲೆಂಟ್ ಆಗುತ್ತೆ. ಅಲ್ಲಿ ಟಿ ಹಾಕೋ ಅವಶ್ಯಕತೆ ಇಲ್ಲ, ಡಿನೇ ಉಚ್ಚಾರಣೆ ಮಾಡಬಹುದು. ನೆಕ್ಸ್ಟ್ ವೈ. ವೈ ಬಂದಾಗ ನೋಡಿ, died, died, eyed, obeyed, played, prayed, stayed, annoyed. ಏನು ಚೇಂಜ್ ಆಗಲ್ಲ, ಇ ಮಾತ್ರ ಸೈಲೆಂಟ್ ಆಗಿರುತ್ತೆ. ಎಕ್ಸ್ ಬಂದಾಗ ಚೇಂಜ್ ಆಗುತ್ತೆ. ಎಕ್ಸ್ ಬಂದಾಗ ಟಿ ಹೇಳ್ಬೇಕು ನಾವು. ಯಾಕೆಂದ್ರೆ ಇದು ನೋಡಿ, ಆಕ್ಸಿಡ್ ಅಂತ ನೋಡಿ, ಎಕ್ಸ್ ಆದ್ಮೇಲೆ ಡ ಹೇಳ್ಬೇಕಾದ್ರೆ ಅಲ್ಲಿ ಒಂದು ಕ್ಲಾಶ್ ಆಗುತ್ತೆ, ಅದು ಕರೆಕ್ಟ್ ಆಗಿ ಮ್ಯಾಚ್ ಆಗಲ್ಲ. ಆಕ್ಸಿಡ್. ಅದೇ ನಾವು ಟ ಹಾಕಿದ್ರೆ ಏನಾಗುತ್ತೆ? Axed. Okay, axed, boxed, fixed. ಇದನ್ನು ಫಿಕ್ಸೆಡ್ ಅಂತ ತುಂಬಾ ಜನ ಹೇಳ್ತಾರೆ, ಫಿಕ್ಸೆಡ್.
ಈಗ ಅಂಗಡಿಗಳಲ್ಲಿ ರೇಟ್ ಹಾಕಿರ್ತಾರೆ, ಅದು ಫಿಕ್ಸ್ಡ್ ಅಂತ ಹಾಕಿರ್ತಾರೆ, ಫಿಕ್ಸೆಡಾ ಅಂತ ಕೇಳ್ತಾರೆ. ಅಂದ್ರೆ ರೇಟ್ ಫಿಕ್ಸ್ಡ್ ಆಗಿದೆಯಾ, ಚರ್ಚೆ ಮಾಡೋಂಗಿಲ್ವಾ, ಚೌಕಾಸಿ ಮಾಡೋಂಗಿಲ್ವಾ ಅಂತ. ಸೊ ಅಲ್ಲಿ ಫಿಕ್ಸ್ಡ್ ಅಂತ ಹಾಕಿರ್ತಾರೆ, ಫಿಕ್ಸೆಡ್ ಅಂತ ಅನ್ಕೊಂಡಿರ್ತೀರಾ. ಆಮೇಲೆ ಬ್ಯಾಂಕ್ ಅಲ್ಲಿ FD ಇರುತ್ತೆ, ಫಿಕ್ಸ್ಡ್ ಡೆಪಾಸಿಟ್, ಅದು fixed, it's not fixed. Fixed, mixed, taxed, waxed, annexed, indexed, relaxed, perplexed. Okay, ಹಾಗೆ ZED, ZED ಬಂದಾಗ ಏನು ಚೇಂಜ್ ಮಾಡುವಾಗಿಲ್ಲ, ಈ ಸೈಲೆಂಟ್ ಮಾಡಿದ್ರೆ ಆಯ್ತು. ಝೆಡ್ ಸೌಂಡ್ ಝೆಡ್ ಅಂತಾನೆ ಹೇಳೋದು, ಡೇಸ್. ಓಕೆ, ಅರ್ಥ ಆಯ್ತಲ್ಲ?